ಹೆಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ ಜೀವನ ಎಂದರೆ ಏನು ಎಂಬುದನ್ನು ಚಾಣಕ್ಯರಲ್ಲಿರುವ ಮಾತುಗಳ ಬಗ್ಗೆ ತಿಳಿಯೋಣ. ಚಾಣಕ್ಯ ಅಥವಾ ಕೌಟಿಲ್ಯ ಎಂದು ಕರೆಯಲ್ಪಡುವ ಆಚಾರ್ಯ ಚಾಣಕ್ಯರು ಪ್ರಾಚೀನ ಭಾರತೀಯ ರಾಜಕೀಯ ಚಿಂತಕರು ಮತ್ತು ಆಚಾರ್ಯರು ಎಂದೆನಿಸಿಕೊಂಡಿದ್ದಾರೆ. ಅವರ ಧರ್ಮ ಉಪದೇಶಗಳಲ್ಲಿ ಜೀವನದ ವಿವಿಧ ಅಂಶಗಳನ್ನು ಚೆನ್ನಾಗಿ ವಿವರಿಸಲಾಗಿದೆ. ಚಾಣಕ್ಯರ ಪ್ರಕಾರ ನೀವು ಜೀವನದ ಅರ್ಥ ಮತ್ತು ತತ್ವಗಳು ತಿಳಿದುಕೊಂಡಾಗ ಮಾತ್ರ ನಿಮ್ಮ ಜೀವನವನ್ನು ಉತ್ತಮ ರೀತಿಯಲ್ಲಿ ಬದುಕಲು ಸಾಧ್ಯವಾಗುತ್ತದೆ. ಈ ತರಾತುರಿಯ ಜಂಜಾಟದಲ್ಲಿ ಜೀವನದ ಉದ್ದೇಶವೇನು ಎಂಬುದನ್ನು ನಾವು ಆಗಾಗ್ಗೆ ಯೋಚಿಸುತ್ತಿರುತ್ತೇವೆ. ಜೀವನ ಎಂದರೇನು ಮತ್ತು ಅದನ್ನು ಹೇಗೆ ಬದುಕಬೇಕು? ಯಾರಾದರೂ ಈ ಜ್ಞಾನವನ್ನು ಸಮಯಕ್ಕೆ ಪಡೆದರೆ ಅವರ ಮುಂದಿನ ಜೀವನವು ಇನ್ನಷ್ಟು ಉತ್ತಮಗೊಳ್ಳುತ್ತದೆ. ಹಾಗಾದರೆ ಚಾಣಕ್ಯನ ಪ್ರಕಾರ ಜೀವನ ಎಂದರೇನು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ನಂಬರ್ 1, ಶಿಕ್ಷಣ ಮತ್ತು ಜ್ಞಾನ. ಆಚಾರ್ಯ ಚಾಣಕ್ಯರು ನಮ್ಮ ಜೀವನವನ್ನು ಶಿಕ್ಷಣದ ವಿಶಿಷ್ಟ ಮೂಲವೆಂದು ಪರಿಗಣಿಸಿದರು. ಒಬ್ಬ ವ್ಯಕ್ತಿಯು ಉನ್ನತ ಮಟ್ಟವನ್ನು ತಲುಪಲು ಜ್ಞಾನ ಮಾತ್ರ ಸಹಾಯ ಮಾಡುತ್ತದೆ ಎಂಬುದು ಅವರ ನಂಬಿಕೆಯಾಗಿತ್ತು. ಈ ಕಾರಣಕ್ಕಾಗಿ ಚಾಣಕ್ಯರು ಯಾವಾಗಲೂ ಉತ್ತಮ ಶಿಕ್ಷಣವನ್ನು ಪಡೆದುಕೊಳ್ಳುವಂತೆ ಜನರನ್ನು ಪ್ರೇರೇಪಿಸುತ್ತಿದ್ದರು. ನಂಬರ್ 2, ಸ್ವಾವಲಂಬನೆ. ಒಬ್ಬ ವ್ಯಕ್ತಿಯು ಸ್ವಾವಲಂಬಿಯಾಗಬೇಕು ಮತ್ತು ತನ್ನ ಜೀವನದ ಜವಾಬ್ದಾರಿಗಳನ್ನು ತಾನೇ ನಿಭಾಯಿಸಬೇಕು ಎಂದು ಚಾಣಕ್ಯರು ಜ್ಞಾನವನ್ನು ನೀಡಿದರು. ಸ್ವಾವಲಂಬಿಯಾಗುವುದು ಮಾತ್ರ ನಮಗೆ ನಮ್ಮ ಜೀವನದ ಮುಖ್ಯ ಗುರಿಯೆಂಬುದು ಅವರಿಗೆ ಬರುತ್ತದೆ. ನಂಬರ್ 3, ಧರ್ಮ ಮತ್ತು ನೈತಿಕತೆ. ಚಾಣಕ್ಯರು ಧರ್ಮ ಮತ್ತು ನೈತಿಕತೆಯ ಮಹತ್ವವನ್ನು ಜಗತ್ತಿಗೆ ವಿವರಿಸಿದ್ದರು. ಒಬ್ಬ ವ್ಯಕ್ತಿಯು ನೈತಿಕ ಮೌಲ್ಯಗಳ ಆಧಾರದ ಮೇಲೆ ಜೀವನ ನಡೆಸಬೇಕು ಎಂದು ಅವರು ನಂಬಿದರು. ಧರ್ಮದ ಮಾರ್ಗದಲ್ಲಿ ಜೀವನ ನಡೆಸಿದ ವ್ಯಕ್ತಿಗೆ ಯಾವಾಗಲೂ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ. ನಂಬರ್ 4, ಸಂಗೀತ ಮತ್ತು ನಾಗರಿಕತೆ. ಸಂಗೀತ ಮತ್ತು ನಾಗರಿಕತೆಯು ನಮ್ಮ ಜೀವನವನ್ನು ಸುಂದರಗೊಳಿಸುತ್ತದೆ ಮತ್ತು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಮಾಧ್ಯಮಗಳನ್ನು ಮೂಲಕ ವ್ಯಕ್ತಿಯನ್ನು ಅಭಿವೃದ್ಧಿಸುತ್ತದೆ ಎನ್ನುವುದು ಚಾಣಕ್ಯರ ನಂಬಿಕೆಯಾಗಿತ್ತು. ಸಂಗೀತವನ್ನು ಅಭ್ಯಾಸ ಮಾಡಲು ಪ್ರಯತ್ನಿಸಿ. ನಂಬರ್ 5, ಕೆಲಸದ ಬಗ್ಗೆ ಯೋಜನೆ. ಚಾಣಕ್ಯರು ಜೀವನವನ್ನು ಯುದ್ಧ ಅಥವಾ ಕಾರ್ಯತಂತ್ರದ ಯೋಜನೆಯಾಗಿ ನೋಡಿದರು. ಒಬ್ಬ ವ್ಯಕ್ತಿಯು ತನ್ನ ಗುರಿಗಳನ್ನು ಸಾಧಿಸಲು ಸರಿಯಾದ ಯೋಜನೆಗಳನ್ನು ಮಾಡಿಕೊಳ್ಳಬೇಕೆಂದು ಅವರು ನಂಬಿದರು. ನಾವು ಮೊದಲು ಹೋರಾಟ ಕೆಲಸದ ಬಗ್ಗೆ ನಾವು ಸೂಕ್ತ ಯೋಜನೆಯನ್ನು ಇಟ್ಟುಕೊಂಡಾಗ ಮಾತ್ರ ಆ ಕೆಲಸ ಪೂರ್ಣಗೊಳ್ಳುತ್ತದೆ.
ನಂಬರ್ 6, ಸಮೃದ್ಧಿಯ ಗುರಿ. ಚಾಣಕ್ಯರು ಹೇಳುವ ಪ್ರಕಾರ ನಾವು ಕೇವಲ ಕೆಲಸದ ಬಗ್ಗೆ ಯೋಜನೆಯನ್ನು, ಗುರಿಯನ್ನು ಹೊಂದಿದ್ದರೆ ಸಾಲದು. ಸಮೃದ್ಧಿಯನ್ನು ಸಾಧಿಸುವುದರ ಬಗ್ಗೆಯೂ ಸರಿಯಾದ ಗುರಿಯನ್ನು ಹೊಂದಿರುವುದು ತುಂಬಾ ಅವಶ್ಯಕ. ಜೀವನದಲ್ಲಿ ನಾವು ಏನಾದರೂ ಸಾಧಿಸಬೇಕಾದರೆ ಸಮೃದ್ಧಿ ಎನ್ನುವುದು ನಮ್ಮಲ್ಲಿ ಇರಬೇಕು. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.